ನಮಸ್ಕಾರ. ಇವತ್ತು ಎಲ್ಲ ಇಲ್ಲಿ ನಗರಸಭೆ ಅಧ್ಯಕ್ಷರು, ನಾವೆಲ್ಲ ನಗರಸಭೆ ಸದಸ್ಯರು, ಆಶ್ರಯ ಕಮಿಟಿ ಸದಸ್ಯರು ಎಲ್ಲ ಸೇರಿದೀವಿ. ಇಲ್ಲಿ ಇವತ್ತು ಗಂಗಾ ಗಂಗಾ ಪೂಜೆ ಗಂಗಾ ಪೂಜೆ ಮಾಡಕ್ಕೆ ಇಲ್ಲಿ ಬಂದಿದೀವಿ. ಆ, ನಮ್ ಕೆರೆ ಕೆರೆ ಕೋಡಿ ಬಿದ್ದಿದೆ, ಕೋರಿ ಹರಿಯೋದಕ್ಕೆ ಗಂಗಾ ಪೂಜೆ ಮಾಡಕ್ ಬಂದಿದೀವಿ. ನಾನು ಜನಗಳಿಗೆ ಕೇಳ್ಕೊಂಬದ್ ಇಷ್ಟೇ ಏನಂದ್ರೆ, ನೀರ್ ಜಾಸ್ತಿ ಪೋಲ್ ಮಾಡ್ಬೇಡಿ. ಯಾಕಂದ್ರೆ ನಮ್ ಶಿರಾ ಇರೋದು ಬಯಲ್ಸೀಮೆ, ಇಲ್ಲಿ ಮಳೆ ಬರಲ್ಲ. ನೀರಿಗೆ ನಮ್ ತುಂಬಾ ಸಾಕಷ್ಟು ಸಂಕಷ್ಟ ಇಲ್ಲಿ. ಸಾಹೇಬ್ರು ಏನೋ ಅವ್ರ ಕಷ್ಟ ಬಿದ್ದು ಹೇಮಾವತಿಯಿಂದ ನೀರ್ ತರ್ತಾರೆ. ಮಳೆ ಇಲ್ಲಿದ್ರು ನಮ್ ಕೆರೆ ತುಂಬಿಸ್ತಾರೆ. ಹೋದ ವರ್ಷ ಎಲ್ಲಾ ಕಡೆ ಬರಗಾಲ ಇದ್ರು ನಮ್ ಕೆರೆ ಕೋಡಿ ಬಿದ್ದು ಕೆರೆ ತುಂಬಿದೆ. ಅದರಿಂದ ನಾನು ಎಲ್ಲರಿಗೂ ಸಾರ್ವಜನಿಕರಿಗೆ ಹೇಳೋದಿಷ್ಟೇ, ದಯವಿಟ್ಟು ನೀರ್ ಪೋಲ್ ಆಗ್ದಂಗೆ, ನೀರ್ ವೇಸ್ಟ್ ಆಗ್ದಂಗೆ ಕ್ಲೀನಾಗಿ ಯೂಸ್ ಮಾಡಿ ನೀರು ಅಂತ ಹೇಳಿ ನಾನು ಎರಡು ಮಾತು ಮುಗಿಸ್ತೀನಿ.
ಎಲ್ರಿಗೂ ನಮಸ್ಕಾರ. ಇವತ್ತು ಶಿರಾ ದೊಡ್ಡಕೆರೆ ತುಂಬಿ ಹರಿತಾ ಇದೆ. ಬಾಗಿನ ಅರ್ಪಿಸೋಕ್ಕೋಸ್ಕರ ನಮ್ಮ ಶಿರಾ ನಗರಸಭೆ ಅಧ್ಯಕ್ಷರು ಜೀಶಾನ್ ಮಹಮೂದ್ ಹಾಗೂ ನಮ್ಮ ಭಗೀರಥ ಜಯಚಂದ್ರ ಸಾಹೇಬರು ಕೂಡ ಬರ್ತಾ ಇದ್ದಾರೆ, ನಮ್ಮ ಆಯುಕ್ತರು ಇದ್ದಾರೆ. ಇವತ್ತು ನಾವೆಲ್ಲರೂ ಇಲ್ಲಿ ಕೌನ್ಸಿಲರ್ಗಳು, ನಾಮಿನೇಟೆಡ್ ಕೌನ್ಸಿಲರ್ಗಳು, ಆಶ್ರಯ ಮೆಂಬರ್ಸ್ಗಳು ಎಲ್ಲರೂ ನಾವಿಲ್ಲಿ ಸೇರಿ ಇವತ್ತು ಒಂಥರ ಹಬ್ಬದ ವಾತಾವರಣ ಇದೆ. ಒಂಥರ ಇವತ್ತು ನಮ್ಮ ಕೆರೆಗೆ ಮಳೆ ಮಳೆ ಇಲ್ದಿದ್ರು ಇವತ್ತು ನಮ್ಮ ಕೆರೆ ಹೇಮಾವತಿಯಿಂದ ತುಂಬಿದೆ. ಇದು ಇನ್ನೊಂದು ನಾನೇನು ಹೇಳಕ್ ಇಷ್ಟಪಡ್ತೀನಿ ಎಲ್ರಿಗೂ ಅಂದ್ರೆ, ನಮ್ದೆಲ್ಲಾರ್ದ ಕರ್ತವ್ಯ, ನಾವೇ ಎಲ್ಲ ಮಾಡೋದಕ್ಕೆ ಆಗೋದಿಲ್ಲ. ಎಲ್ಲ ಸಾರ್ವಜನಿಕರು ಕೂಡ ನಮಗೆ ಕೈ ಜೋಡಿಸಿ ಇದನ್ನ ಸ್ವಚ್ಛವಾಗಿ ಇಡೋದಕ್ಕೋಸ್ಕರ ಸುತ್ತಮುತ್ತ ಎಲ್ಲೂ ಗಲೀಜ್ ಮಾಡದೆ ಯಾವುದೇ ಕಸ ಇರ್ಲಿ, ಹಸಿ ಕಸ ಇರ್ಲಿ.
ಎಲ್ಲರಿಗೂ ನಮಸ್ಕಾರ. ಇವತ್ತು ನಮ್ಮ ಶಿರಾದ ದೊಡ್ಡಕೆರೆ ತುಂಬಿ ಈಗ ನಮ್ಮ ಶಾಸಕರಾದ ಸನ್ಮಾನ್ಯ ಶ್ರೀ ಟಿ ಬಿ ಜಯಚಂದ್ರ ಸಾಹೇಬರು ಮತ್ತು ನಗರಸಭೆ ಅಧ್ಯಕ್ಷರಾದ ಜೀಶಾನ್ ಮಹಮೂದ್ ಮತ್ತು ಉಪಾಧ್ಯಕ್ಷರಾದ ಲಕ್ಷ್ಮೀಕಾಂತ್ ಅವ್ರ ಸನ್ಮುಖದಲ್ಲಿ ಬಾಗಿನ ಅರ್ಪಣೆ ಮಾಡೋಕೆ ಎಲ್ಲರೂ ನಗರಸಭಾ ಸದಸ್ಯರು, ಆಶ್ರಯ ಕಮಿಟಿ ಸದಸ್ಯರು, ನಾಮಿನಿ ಸದಸ್ಯರು ಎಲ್ಲರೂ ಇಲ್ಲಿ ಬಂದಿದ್ದೀವಿ. ಈಗ ಈ ಭಾಗದಾಗ ಮಳೆ ಕಮ್ಮಿ ಇದ್ರೂ ನಮ್ಮ ಟಿ ಬಿ ಜಯಚಂದ್ರ ಸಾಹೇಬರು ಸಿರಾ ಕೆರೆಗೆ ಹೇಮಾವತಿ ನೀರು ತಂದು ಎರಡ್ ಸಾವಿರದ ನಾಲ್ಕರಿಂದನೂ ನೀರು ತಂದು ಈ ಕೆರೆ ತುಂಬಿಸೋರೆ. ಸಿರಾ ಅಭಿವೃದ್ಧಿಗೆ ಅವರು ಒಂದು ಕಾರ ಕಾರಣಕರ್ತರಾಗಿದ್ದಾರೆ. ನಾನು ಅವ್ರಿಗೂ ಅಭಿನಂದನೆ ಹೇಳ್ತಾ ನನ್ನ ಎಲ್ಲ ಜನದಾಗಿ ಮನವಿ ಏನು ಮಾಡ್ತೀನಿ ಅಂದರೆ, ನೀರು ಜಾಸ್ತಿ ವೇಸ್ಟ್ ಮಾಡಬೇಡಿ, ದಯವಿಟ್ಟು ಏನು ಯಾವ ಥರ ಬೇಕು ಮಿನಿಮಮ್ ಆಗಿ ಯೂಸ್ ಮಾಡಿ ಒಂದು ನೀರನ್ನು ಬೆಳೆಸಿ ಅಂತ ನಾನು ಹೇಳ್ತಾ ಎರಡು ಮಾತು ಮುಗಿಸ್ತೀನಿ.
ನಮಸ್ಕಾರ. ಈ ದಿನ ಸಿರಾ ದೊಡ್ಡ ಕೆರೆ ತುಂಬಿರೋದ್ರಿಂದ ನಮ್ಮ ಸಿರಾ ನಗರಸಭೆ ವತಿಯಿಂದ ನಮ್ಮ ಶಾಸಕರಾದ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ಜನಪ್ರಿಯ ಹೇಮಾವತಿ ನೀರಿನ ಹರಿಕಾರರಾದಂಥ ವಿ- ದೆಹಲಿ ವಿಶೇಷ ಪ್ರತಿನಿಧಿ ಡಾಕ್ಟರ್ ಟಿ ಬಿ ಜಯಚಂದ್ರ ಸಾಹೇಬ್ರವರ ಒಂದು ಸೇವೆಯಿಂದ, ಒಂದು ಹೋರಾಟದಿಂದ ಸಿರಾ ಕೆರೆಗೆ ಎರಡ್ ಸಾವಿರದ ನಾಲ್ಕರಿಂದ ಇಲ್ಲಿವರೆಗೂ ನೀರು ಬಂದಿದೆ. ನಮ್ಮ ಶಿರಾಕ್ಕೆ ಮಳೆ ತುಂಬಾನೇ ಕಡಿಮೆ ಆಗುತ್ತೆ. ಆದ್ರೂ ಪ್ರತಿ ವರ್ಷನೂ ಸಿರಾದಲ್ಲಿ ಹೇಮಾವತಿ ಕೆರೆ ತುಂಬ್ತಾ ಇದೆ. ಕಾರಣ ನಮ್ಮ ಜಯಚಂದ್ರ ಸಾಹೇಬ್ರು. ಜಯಚಂದ್ರ ಸಾಹೇಬ್ರು ಇವತ್ತಿನ ದಿವಸ ಬರೀ ಕೆರೆಗೆ ನೀರು ತಂದಿರೋದೇ ಒಂದಲ್ಲ, ಸಾಕಷ್ಟು ಚೆಕ್ ಡ್ಯಾಮ್ಗಳನ್ನ ಕಟ್ಟಿದ್ದಾರೆ. ಎಲ್ಲಾ ಕೆರೆಗಳಿಗೂ ನೀರು ಹೋಗೋದಕ್ಕೆ ಮಾಡಿದ್ದಾರೆ. ಅಪ್ಪ ಅಪ್ಪರ್ ತುಂಗಭದ್ರಾ ಮತ್ತೆ ಎತ್ತಿನಹೊಳೆ ಪ್ರಾಜೆಕ್ಟ್ ನಲ್ಲೂ ಸಿರಾ ಕೆರೆಗೆ ನೀರ್ ಬರಂಗ್ ಮಾಡಿದ್ದಾರೆ. ಸಿರಾ ತಾಲೂಕಿಗೂ ನೀರ್ ಬರಂಗ್ ಮಾಡ್ತಾ ಇದ್ದಾರೆ. ಅದ್ರ ಜೊತೆಗೆ ಸಿರಾ ಅಭಿವೃದ್ಧಿಗೆ ನಮ್ಮ ಜಯಚಂದ್ರ ಸಾಹೇಬ್ರು ಇಂಡಸ್ಟ್ರಿಯಲ್ ಏರಿಯಾ ಮಾಡಿದ್ದಾರೆ. ಸಾಕಷ್ಟು ಕೆಲಸ ಕಾರ್ಯಗಳು, ಸುಮಾರು ಹೋದ್ ಸರಿ ಎಂ ಎಲ್ ಎ ಆಗಿದ್ದಾಗ ಸುಮಾರು ಎರಡೂವರೆ ಸಾವಿರ ಕೋಟಿ ಕೆಲಸ ಮಾಡಿಕೊಟ್ಟಿದ್ದಾರೆ. ಈಗ ಆಲ್ರೆಡಿ ಇನ್ನೂ ಹೆಚ್ಚಿನದಾಗಿ ಈಗ ಸಿರಾಕ್ಕೆ ಹೊಸದಾಗಿ ಒಂದು ಮೂರು ಕೋಟಿ ಒಂದು ಈಜು ಕೊಳ ಬೇರೆ ಹೊಸದಾಗಿ ಮಾಡ್ತಾ ಇದ್ದಾರೆ. ಮತ್ತೆ ಸಿರಾ ಅಭಿವೃದ್ಧಿಗೆ ಔಟರ್ ರಿಂಗ್ ರೋಡ್ ರಸ್ತೆ ಸಹ ಮಾಡ್ತಾ ಇದ್ದಾರೆ. ಇವತ್ತು ವಿಶೇಷ ಏನಪ್ಪಾ ಅಂದ್ರೆ, ನಮ್ಮ ಸಿರಾ ಅಭಿವೃದ್ಧಿಗೆ ಹೆಚ್ಚಿನದಾಗಿ ಶ್ರಮಿಸಿರ್ತಕ್ಕಂಥ ಡಾಕ್ಟರ್ ಟಿ ಬಿ ಜಯಚಂದ್ರ ಸಾಹೇಬ್ರವರ ಒಂದು ಮುಖೇನ ಇವತ್ತು ಈ ದಿನ ಬಾ ಬಾಗಿನ ಅರ್ಪ ಅರ್ಪಣೆ ಮಾಡುವ ಒಂದು ಕಾರ್ಯಕ್ರಮ ಇದೆ. ಇಷ್ಟೇಳಿ ನಾನು ಮಾತು ಮುಗಿಸ್ತಾ ಇದ್ದೀನಿ.